Hello all, how are you? After a long gap, welcome back to English Elements. Of course, I took a long gap due to some unavoidable reasons. From now onwards, I'll try to post the videos regularly. ಕೆಲವು ಅನಿವಾರ್ಯ ಕಾರಣಗಳಿಂದ ಗ್ಯಾಪ್ ಉಂಟಾಯಿತು. ಇನ್ನು ಮುಂದೆ ಗ್ಯಾಪ್ ಇಲ್ಲದೇ ಇರೋ ಹಾಗೆ ರೆಗ್ಯುಲರ್ ಆಗಿ ವಿಡಿಯೋಗಳನ್ನು ಪೋಸ್ಟ್ ಮಾಡಲಿಕ್ಕೆ ಟ್ರೈ ಮಾಡ್ತೇನೆ. ನನ್ನ ಕಡೆಯಿಂದ ಒಂದು ಪುಟ್ಟ ರಿಕ್ವೆಸ್ಟ್, ಈ ಮುಂಚೆ ನೀವು ನೀಡ್ತಾ ಇರ್ತಕ್ಕಂತಹ ಲವ್ ಆ್ಯಂಡ್ ಸಪೋರ್ಟ್ ದಯವಿಟ್ಟು ಕಂಟಿನ್ಯೂ ಮಾಡಿ. ವಿಡಿಯೋಗಳನ್ನು ನೋಡಿದ ಮೇಲೆ ಲೈಕ್ ಮಾಡಿ, ಒಂದು ಕಮೆಂಟನ್ನು ಹಾಕಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಇಂಗ್ಲೀಷನ್ನು ಯಾರು ಕಲಿಬೇಕು ಅಂತ ಬಯಸ್ತಿರ್ತಾರೋ ಅವ್ರಿಗೆ ದಯವಿಟ್ಟು ಶೇರ್ ಮಾಡಿ. ಕನ್ನಡದಿಂದಲೇ ಇಂಗ್ಲೀಷನ್ನು ಅತ್ಯಂತ ಸುಲಭವಾಗಿ ಕಲಿಸುವ ನಮ್ಮ ಪ್ರಯತ್ನಕ್ಕೆ ನೀವು ಸಹಕರಿಸಿ. ಲೈಕ್, ಕಮೆಂಟ್ ಮತ್ತು ಶೇರ್ ಮಾಡೋದ್ರಿಂದ ಸಾಕಷ್ಟು ಜನರಿಗೆ ನಮ್ಮ ವಿಡಿಯೋಸ್ಗಳು ರೀಚ್ ಆಗ್ತವೆ. ಅಷ್ಟೇ ಅಲ್ಲ, ಆ ಲೈಕ್ಗಳು, ಕಮೆಂಟ್ಗಳಿಂದ ಹೊಸ ವಿಡಿಯೋಗಳನ್ನು ಮಾಡಲಿಕ್ಕೆ ನಮಗೂ ಕೂಡ ಪ್ರೋತ್ಸಾಹ ಸಿಗುತ್ತೆ. So please do like, share and comment. ಇವತ್ತಿನ ಈ ಕ್ಲಾಸಲ್ಲಿ ನಾವು ತುಂಬ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂತಹ ಒಂದು ಕಾನ್ಸೆಪ್ಟನ್ನು ಕಲೀತಾ ಇದ್ದೇವೆ. ಅದೇನು ಅಂತ ಈಗ ನೋಡೋಣ. Observe these sentences. ಅಮ್ಮ ಕರೆ ಮಾಡುವ ಹೊತ್ತಿಗೆ ನಾನು ನನ್ನ ಕೆಲಸವನ್ನು ಮುಗಿಸಿದ್ದೆ. ನಾವು ಮನೆ ತಲುಪುವ ಹೊತ್ತಿಗೆ ಆಕೆ ಅಡುಗೆ ಮಾಡಿದ್ಲು. ನಾವು ಏಳುವ ಹೊತ್ತಿಗೆ ಅವರು ಮನೆ ಬಿಟ್ಟಿದ್ರು. ಗಂಟೆ ಹೊಡೆಯುವ ಹೊತ್ತಿಗೆ ಅವನು ಪರೀಕ್ಷೆ ಮುಗಿಸಿದ್ದ. ನಾನು ಅಲ್ಲಿಗೆ ತಲುಪುವ ಹೊತ್ತಿಗೆ ಅಂಗಡಿ ಮುಚ್ಚಿತ್ತು. ನನ್ನ ಸ್ನೇಹಿತ ಆ ಪುಸ್ತಕವನ್ನು ಶಿಫಾರಸು ಮಾಡುವ ಹೊತ್ತಿಗೆ ಈಗಾಗಲೇ ನಾನು ಆ ಪುಸ್ತಕವನ್ನು ಓದಿದ್ದೆ. ನಮ್ಮ ಬಂಧುಗಳು ಬರುವ ಹೊತ್ತಿಗೆ ನಾವು ಮನೆಯನ್ನು ಸ್ವಚ್ಛಗೊಳಿಸಿದ್ದೆವು. ಅವಳು ಬರುವ ಹೊತ್ತಿಗೆ ಮಕ್ಕಳು ಎಲ್ಲ ತಿಂಡಿಯನ್ನು ತಿಂದಿದ್ರು. ಎಲ್ಲ ವಾಕ್ಯಗಳನ್ನು ಗಮನಿಸಿದಾಗ ಪ್ರತಿಯೊಂದು ವಾಕ್ಯದಲ್ಲಿ ಎರಡು ಕೆಲಸಗಳಿದ್ದಾವೆ. ಮತ್ತೊಂದು ಅಂಶ ಏನು ಅಂತಂದರೆ, ಈ ಎಲ್ಲ ಎರಡೂ ಕೆಲಸಗಳು ಈಗಾಗಲೇ ಆಗಿ ಹೋಗಿದ್ದಾವೆ. past tense, ಈಗಾಗಲೇ ಆ ಕೆಲಸಗಳೆರಡು ಆಗಿ ಹೋಗಿದ್ದಾವೆ. ಯಾವುದು ಮೊದಲು ಯಾವುದು ನಂತರ ಅನ್ನೋದನ್ನು ನಾವು ಗಮನಿಸಬೇಕು. ಅಮ್ಮ ಕರೆ ಮಾಡುವ ಹೊತ್ತಿಗೆ ನಾನು ನನ್ನ ಕೆಲಸವನ್ನು ಮುಗಿಸಿದ್ದೆ. ಇಲ್ಲಿ ಅಮ್ಮ ಕರೆ ಮಾಡೋದು ಆಯಿತು, ನಾನು ನನ್ನ ಕೆಲಸ ಮುಗಿಸೋದು ಆಯಿತು. ಎರಡೂ ಕೆಲಸಗಳು ಪಾಸ್ಟಲ್ಲೇ ಆಗಿ ಹೋಗಿಬಿಟ್ಟಿದ್ದಾವೆ. ಆದರೆ ಯಾವುದು ಮೊದಲು ಯಾವುದು ನಂತರ ಒಮ್ಮೆ ಗಮನಿಸಿ.
ಅಮ್ಮ ಕರೆ ಮಾಡುವ ಹೊತ್ತಿಗೆ ನಾನು ನನ್ನ ಕೆಲಸವನ್ನು ಮುಗಿಸಿದ್ದೆ. ಅಂದರೆ ಅಮ್ಮ ಕರೆ ಮಾಡೋದು ಒಂದು ಕೆಲಸ, ನನ್ನ ಕೆಲಸವನ್ನು ಮುಗಿಸೋದು ಒಂದು ಕೆಲಸ. ಯಾವುದು ಮೊದಲಾಗಿದೆ? ಅಮ್ಮ ಕರೆ ಮಾಡಿದ್ಲು, ಅದಕ್ಕೂ ಮುಂಚೆ ನಾನು ನನ್ನ ಕೆಲಸವನ್ನು ಮುಗಿಸಿದ್ದೆ. ಇಂತಹ ವಾಕ್ಯಗಳನ್ನು ಹೇಳಲಿಕ್ಕೆ ಈ ಒಂದು ಸಿಂಪಲ್ ಆಗಿರ್ತಕ್ಕಂತಹ ಸ್ಟ್ರಕ್ಚರನ್ನು ಬಳಸ್ತಾರೆ. The structure is subject had V three by the time ಅಂತಕ್ಕಂತಹ phrase plus subject V two object. ಪ್ರತಿಯೊಂದು ಸೆಂಟೆನ್ಸನ್ನು ಇಂಗ್ಲೀಷ್ಗೆ ಟ್ರಾನ್ಸ್ಲೇಟ್ ಮಾಡ್ತಾ ಹೋಗೋಣ, ಈ ಸ್ಟ್ರಕ್ಚರ್ ನಮಗೆ ಅರ್ಥ ಆಗುತ್ತೆ. ಅಮ್ಮ ಕರೆ ಮಾಡೋ ಹೊತ್ತಿಗೆ ನಾನು ನನ್ನ ಕೆಲಸವನ್ನು ಮುಗಿಸಿದೆ. ಇವೆರಡರಲ್ಲಿ ಯಾವುದು ಮೊದಲಾಯಿತು? ನಾನು ನನ್ನ ಕೆಲಸವನ್ನು ಮುಗಿಸೋದು ಮೊದಲಾಯಿತು, ಅದನ್ನೇ ಮೊದಲಿಗೆ ಹಾಕಿ. ಇಲ್ಲಿ ಯಾರು ಕೆಲಸವನ್ನು ಮುಗಿಸಿದ್ರು? ನಾನು. ಸಬ್ಜೆಕ್ಟ್ ಯಾರು? ನಾನು. I had V three ಮುಗಿಸೋದು, ಫಿನಿಶ್ಡ್ my work. ಯಾವಾಗ? ಬೈ the time. ಯಾರು ಕರೆ ಮಾಡಿದ್ರು? My mother V two called. ಯಾರಿಗೆ ಕರೆ ಮಾಡಿದ್ರು? ನನಗೆ. ಇಲ್ಲಿ ಗಮನಿಸಿ, I had finished my work by the time my mother called me. ಇಲ್ಲಿ ನಾನು ನನ್ನ ಕೆಲಸವನ್ನು ಮುಗಿಸಿದ್ದೆ ಅನ್ನೋದನ್ನು ಫಸ್ಟ್ ಹೇಳ್ಬೇಕು. I had finished my work. ಯಾವಾಗ? ಅಷ್ಟೊತ್ತಿಗೆ, ಇಷ್ಟೊತ್ತಿಗೆ, ಯಾವ ಹೊತ್ತಿಗೆ? ಬೈ the time. ಯಾವ ಹೊತ್ತಿಗೆ? ಅಮ್ಮ ಕರೆ ಮಾಡುವ ಹೊತ್ತಿಗೆ. My mother called me. ಇಲ್ಲಿ ನೋಡಿ, ಸಬ್ಜೆಕ್ಟ್ ಅಂದರೆ I had V ತ್ರೀಯನ್ನು ಬಳಸಬೇಕು. ಎರಡೂ ಕೆಲಸಗಳಲ್ಲಿ ಯಾವುದು ಮೊದಲಾಗಿರುತ್ತೋ ಅದಕ್ಕೆ ಹ್ಯಾಡನ್ನು ಸೇರಿಸಿ ಆ ಕೆಲಸವನ್ನು ಹೇಳಬೇಕು. ನಿಮಗೀಗಾಗಲೇ ಗೊತ್ತಿದೆ, ಹ್ಯಾಡ್ ಬಂದಾಗ ವಿ ತ್ರೀ ಬರುತ್ತೆ. ಇಲ್ಲಿ ಹ್ಯಾಡ್ ಬಳಸಿದ್ದೀವಿ, ಆದ್ದರಿಂದ ಫಿನಿಶ್ಡನ್ನು ಬಳಸಬೇಕು. V one, V two, V three, V three finished my work by the time. ಯಾವ ಹೊತ್ತಿಗೆ? My mother called me. ಇದು ವಿ ಟು, ಇದು ವಿ ತ್ರೀ. ಇಲ್ಲಿ ಬಳಸ್ತೀವಲ್ಲ, ಇಲ್ಲಿ ವಿ ಟು ಅನ್ನು ಬಳಸಬೇಕು. ಮೊದಲು ಆಗಿರ್ತಕ್ಕಂಥ ಕೆಲಸವನ್ನು ಹ್ಯಾಡ್ ವಿ ತ್ರೀ ಹೇಳಬೇಕು, ಇಲ್ಲಿ ವಿ ಟು ಅಷ್ಟೇ ಬಳಸಿದರೆ ಸಾಕು. ಓಕೆ, ಇದೇ ವಾಕ್ಯವನ್ನು ಮತ್ತೊಂದು ರೀತಿಯಲ್ಲೂ ಕೂಡ ಹೇಳ್ಬೋದು. By the time my mother called me I had finished my work. ಈ ಥರ ಆದರೂ ಹೇಳ್ಬೋದು. ಯಾವ ಥರ ಹೇಳಿದರೂ ಕೂಡ ನಾವು ಈಗಾಗಲೇ ಆಗಿರ್ತಕ್ಕಂಥ ಎರಡು ಕೆಲಸಗಳಲ್ಲಿ ಮೊದಲು ಆಗಿದ್ದಕ್ಕೆ had finished, had V three, ನಂತರ ಆಗಿದ್ದಕ್ಕೆ ವಿ ಟು. ಇದೇ ಸ್ಟ್ರಕ್ಚರನ್ನು ಮುಂದುವರಿಸಬೇಕು. ನಾವು ಮನೆ ತಲುಪೋ ಹೊತ್ತಿಗೆ ಆಕೆ ಅಡುಗೆ ಮಾಡಿದ್ಲು. ಇಲ್ಲಿ ಎರಡು ಕೆಲಸ, ಆಕೆ ಅಡುಗೆ ಮಾಡೋದು, ನಾವು ಮನೆ ತಲುಪೋದು. ಯಾವುದು ಮೊದಲಾಯಿತು? ಆಕೆ ಅಡುಗೆ ಮಾಡೋದು ಮೊದಲಾಗಿತ್ತಲ್ವ, ಅದನ್ನೇ ಮೊದಲು ಹೇಳಿ. ಯಾರು ಅಡುಗೆ ಮಾಡಿದ್ದು? She had. ಸ್ಟ್ರಕ್ಚರನ್ನು ಗಮನಿಸ್ತಾ ಹೋಗಿ ನಿಮಗೆ ಸೆಂಟೆನ್ಸ್ ಬರುತ್ತೆ, ಟ್ರೈ ಮಾಡಿ. She had cooked food. ಯಾವ ಹೊತ್ತಿಗೆ? ಬೈ the time. ಯಾರು ರೀಚ್ ಆಗಿದ್ರು? ಯಾರು? We arrived. So ನಾವು ಮನೆ ತಲುಪೋ ಹೊತ್ತಿಗೆ ಆಕೆ ಅಡುಗೆ ಮಾಡಿದ್ಲು. Had V three V two. ಅರ್ಥ ಆಗ್ತಿದೆನಾ? She had cooked food by the time we arrived home. Next, ನಾವು ಹೇಳುವ ಹೊತ್ತಿಗೆ ಅವರು ಮನೆ ಬಿಟ್ಟಿದ್ರು. ನಾವು ನಿದ್ದೆಯಿಂದ ಏಳೋದು, ಅವರು ಮನೆ ಬಿಡೋದು, ಇವೆರಡರಲ್ಲಿ ಯಾವ್ದು ಫಸ್ಟ್ ಆಗಿತ್ತು? ಅವರು ಮನೆ ಬಿಟ್ಟಿದ್ರು ಅನ್ನೋದು ಫಸ್ಟ್ ಆಗಿರೋ ಕೆಲಸ. ಹೇಳಿ, they had left home. ಯಾವ ಹೊತ್ತಿಗೆ? ಬೈ the time. ಯಾರು ಹೇಳೋದು? ನಾವು. We woke up. Wake up ಅಂದರೆ V one, woke up V two. They had left home by the time we woke up. Next sentence easy ಆಗಿದೆ, ಟ್ರೈ ಮಾಡಿ. ಗಂಟೆ ಹೊಡೆಯುವ ಹೊತ್ತಿಗೆ ಅವನು ಪರೀಕ್ಷೆ ಮುಗಿಸಿದ್ದ. ಪಾಸ್ ಮಾಡಿ, ಕಮೆಂಟ್ ಮಾಡಲಿಕ್ಕೆ ಟ್ರೈ ಮಾಡಿ. ಕಮೆಂಟ್ ಮಾಡಿದ್ರಾ? ಸೊ ಯಾರೆಲ್ಲ ಕಮೆಂಟ್ ಮಾಡಿದ್ರು ಕಂಗ್ರ್ಯಾಚುಲೇಷನ್ಸ್. ಅದು ಸರಿನೋ ತಪ್ಪೋ ನಂತರ ನೋಡೋಣ, ಮೊದಲು ಟ್ರೈ ಮಾಡಬೇಕು. So English is like this only. ನೀವು ಟ್ರೈ ಮಾಡಬೇಕು, ತಪ್ಪೋ ಸರಿ ಅನ್ನೋದನ್ನು ಬಿಟ್ಟು ಫಸ್ಟು ಸೆಂಟೆನ್ಸ್ ಹೊರಗಡೆ ಬರಬೇಕು. ಆದ್ದರಿಂದಲೇ ಟ್ರೈ ಮಾಡಿರಿ ಅಂತ ಹೇಳಿದ್ದು. ಸೊ ಇನ್ನು ಮುಂದೆ ನಮಗೆ ಗೊತ್ತಿರ್ತಕ್ಕಂಥ ಇಂಗ್ಲೀಷನ್ನೇ ಮಾತಾಡಲಿಕ್ಕೆ, ಅದು ತಪ್ಪೋ ರೈಟೋ ಪಕ್ಕದಲ್ಲಿಡಿ, ಹೊರಗಡೆ ಬರಬೇಕು ಸೆಂಟೆನ್ಸಸ್. ಆ ಥರ ಮಾಡಲಿಕ್ಕೆ ಟ್ರೈ ಮಾಡಿ. ವೆಲ್, ಈಗ ನಿಮ್ಮ ಆನ್ಸರನ್ನು ನೋಡ್ಕೊಳ್ಳಿ. ಅವನು ಪರೀಕ್ಷೆ ಮುಗಿಸಿದ್ದ, ಇದು ಮೊದಲು ತಾನೇ ಆಗಿದ್ದು. ಹೇಳಿ, he had completed he had completed the exam. ಯಾವ ಹೊತ್ತಿಗೆ? By the time the bell, V two ಏನು? Rang. He had completed the exam by the time the bell rang. Okay, ನಾನು ಅಲ್ಲಿಗೆ ತಲುಪೋ ಹೊತ್ತಿಗೆ ಅಂಗಡಿ ಮುಚ್ಚಿತ್ತು. ನಾನೇನೋ ಒಂದು ಪರ್ಚೇಸ್ ಮಾಡಬೇಕಂತ ಅಂಗಡಿಗೆ ಹೊರಟಿದ್ದೆ. ಆ ಅಂಗಡಿ ಹೊರಡುವ ಹೊತ್ತಿಗೆ ಅಂಗಡಿ ಮುಚ್ಚಿತ್ತು. ಯಾವ ಥರ ಹೇಳ್ತೀರಾ? ಅಲ್ಲಿಗೆ ಅಂಗಡಿ ಮುಚ್ಚಿತ್ತು, ಅದನ್ನು ಫಸ್ಟ್ ಹೇಳಿ. The shop, try ಮಾಡಿ, ಹ್ಯಾಡ್ ಕ್ಲೋಸ್ಡ್. ಯಾವಾಗ? By the time I reached there. ನಾನು ಅಲ್ಲಿಗೆ ಹೋಗುವ ಹೊತ್ತಿಗೆ, ಅಲ್ಲಿಗೆ ರೀಚ್ ಆಗುವ ಹೊತ್ತಿಗೆ ಅಂಗಡಿ ಮುಚ್ಚಿತ್ತು. ವೆಲ್, ನನ್ನ ಸ್ನೇಹಿತ ಆ ಪುಸ್ತಕವನ್ನು ಶಿಫಾರಸು ಮಾಡುವ ಹೊತ್ತಿಗೆ ನಾನು ಈಗಾಗಲೇ ಓದ್ಬಿಟ್ಟಿದ್ದೆ. ಸೊ ಪುಸ್ತಕಗಳನ್ನು ಓದೋದು ಒಳ್ಳೆಯ ಅಭ್ಯಾಸ. ನಿಮಗಿದೆನಾ? ಗುಡ್. ಕೆಲವೊಂದಿಷ್ಟು ಫ್ರೆಂಡ್ಸ್ ನನಗೆ ಸಜೆಸ್ಟ್ ಮಾಡ್ತಾ ಇರ್ತಾರೆ. ನಾನು ಪುಸ್ತಕಗಳನ್ನು ಓದ್ತಾ ಇರ್ತೀನಿ, ಅವರು ಈ ಪುಸ್ತಕಗಳನ್ನು ಓದಿ, ನೀವು ಓದ್ತಾ ಇರ್ತೀರಲ್ಲ, ಇದನ್ನ ಓದಿದ್ದೀರಾ, ಇದು ತುಂಬ ಚೆನ್ನಾಗಿದೆ ಓದಿ ಅಂತೇಳಿ ರೆಕಮೆಂಡ್ ಮಾಡ್ತಾ ಇರ್ತಾರೆ. ಸೊ ಆ ಸಜೆಷನ್ಸನ್ನು ನಾನು ತೊಗೊಳ್ತಿರ್ತೀನಿ, ಓದ್ತಾ ಇರ್ತೀನಿ. ಕೆಲವೊಂದು ಸಲ ಏನಾಗುತ್ತೆ ಅಂತಂದರೆ, ಅವರು ಸಜೆಸ್ಟ್ ಮಾಡುವ ಹೊತ್ತಿಗೆ ಈಗಾಗಲೇ ನಾನು ಆ ಪುಸ್ತಕವನ್ನು ಓದಿ ಮುಗಿಸಿರ್ತೀನಿ. That means ಅವರು ಸಜೆಸ್ಟ್ ಮಾಡೋದು, ನಾನು ಪುಸ್ತಕ ಓದೋದು, ಇವೆರಡರಲ್ಲಿ ಯಾವುದು ಫಸ್ಟ್ ಆಗಿದ್ದು? ನಾನು ಓದಿರೋದು ಫಸ್ಟ್ ಆಗಿದ್ದು. ಹೇಳಿ, I had read, R E A D, V three of read. I had read ಯಾವ ಪುಸ್ತಕ? That book by the time my friend suggested suggested it. I had read the book by the time my friend suggested it. Okay, ಆ ನಮ್ಮ ಬಂಧುಗಳು ಬರುವ ಹೊತ್ತಿಗೆ ನಾವು ಮನೆಯನ್ನು ಸ್ವಚ್ಛಗೊಳಿಸಿದ್ವಿ. ಅವಳು ಬರುವ ಹೊತ್ತಿಗೆ ಮಕ್ಕಳು ಎಲ್ಲ ತಿಂಡಿಯನ್ನು ತಿಂದಿದ್ರು. ಎರಡೂ ವಾಕ್ಯಗಳನ್ನು ನೀವು ಕಮೆಂಟ್ ಮಾಡಿ. ಮತ್ತೆ ಸರಿಯಾಗುತ್ತೋ ತಪ್ಪಾಗುತ್ತೋ ಅನ್ನೋ ಗೊಂದಲ ಬೇಡ. Whether it is right or wrong, do comment. Okay, video ಮುಗಿಸೋಕ್ಕೂ ಮುಂಚೆ ನಮ್ಮ spoken English course for ಬಿಗಿನರ್ಸ್ನಲ್ಲಿ join ಆಗಿ ನನ್ನ ಜೊತೆ ಇವೇ ವಾಕ್ಯಗಳನ್ನು ಯಾವ ಥರ ಪ್ರಾಕ್ಟೀಸ್ ಮಾಡಿದ್ದಾರೆ ಅಂತಕ್ಕಂತಹ ಈ ಕ್ಲಿಪ್ಪಿಂಗನ್ನು ನೋಡಿ. ನಾವು ಮನೆಗೆ ಬರುವ ಹೊತ್ತಿಗೆ ಅತಿಥಿಗಳು ಹೋಗಿದ್ರು.
The guest had uh, left by the time we came home.
Excellent.
ಹ್ಮ್.
ಅವರಮ್ಮ ಬರುವ ಹೊತ್ತಿಗೆ ಮಗು ಆಟಿಕೆಯನ್ನ ಮುರಿದಿತ್ತು.
ಹ್ಮ್.
The child, the child
ಅವರ the child broken the toys.
had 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 ಅನ್ನ ಮಿಸ್ ಮಾಡಿದ್ರಿ.
Sorry sir, the child had broken the toys the time their mother arrived.
hmm ಯಾ, ಅವರಮ್ಮ ಬರುವ ಹೊತ್ತಿಗೆ ಮಗು ಆಟಿಕೆಯನ್ನ ಮುರಿದಿತ್ತ?
Sir, had the child broken the toys by the time her mother came, her mother arrived?
Okay, ಆ ಅವರಮ್ಮ ಬರುವ ಹೊತ್ತಿಗೆ ಮಗು ಆಟಿಕೆಯನ್ನ ಮುರಿದಿಲ್ಲ, ಮುರಿದಿರ್ಲಿಲ್ಲ.
The child hadn't broken the toy by the time their mother arrived.
hmm Okay, ಮಗು ಬ ಅಮ್ಮ ಅವರಮ್ಮ ಬರುವ ಹೊತ್ತಿಗೆ ಮಗು ಆಟಿಕೆಯನ್ನ ಮುರಿದಿರ್ಲಿಲ್ವಾ?
Hadn't the child broken the toy by the time their mother arrived?
Okay, ಅವರಮ್ಮ ಬರುವ ಹೊತ್ತಿಗೆ ಮಗು ಆಟಿಕೆಯನ್ನ ಹೇಗ್ ಮುರಿದಿತ್ತು?
ಹೇಗೆ? How the child had broken the toy by the time her mother arrived.
Excellent, wonderful.
Thank you, sir.
Yeah, good. So ಈ ತರ ನಾವು ಒಂದು ಸೆಂಟೆನ್ಸ್ ಅನ್ನ ಈ ಡಿಫ್ರೆಂಟ್ ಟೈಪ್ ಆಫ್ ಅಲ್ಲಿ ಹೇಳೋದನ್ನ ಪ್ರಾಕ್ಟೀಸ್ ಮಾಡ್ಬೇಕು. ನೀವು ಯಾವುದೇ ಸೆಂಟೆನ್ಸ್ ಅನ್ನ ಕಲಿತಾ ಇರ್ಲಿ, ಈ ತರ ಒಂದು ಸೆಂಟೆನ್ಸ್ ಅನ್ನ ತಗೊಂಡು five different kind of sente sentence ಅನ್ನ ಮಾಡೋದನ್ನ ಕಲ್ತ್ರೆ ನಮ್ಗೆ ಇಂಗ್ಲಿಷ್ ನಲ್ಲಿ ಯಾವುದೇ ಸೆಂಟೆನ್ಸ್ ಅನ್ನ ಹೇಳೋದು ತುಂಬಾ ಈಸಿಯಾಗಿ ಬರುತ್ತೆ. The artist had completed the painting. Painting ಅನ್ನ ಕಂಪ್ಲೀಟ್ ಮಾಡಿದ್ದ ಯಾವಾಗ? By the time the exhibition started. ಅಷ್ಟೇ, ಇದು positive. The artist had completed the painting by the time the exhibition started. This is positive sentence. So ಅದೇ ತರ ಇದಕ್ಕೆ ಕ್ವಶನ್ ಕೇಳಿ, ಎಕ್ಸಿಬಿಷನ್ ಸ್ಟಾರ್ಟ್ ಆಗುವ ಹೊತ್ತಿಗೆ ಆರ್ಟಿಸ್ಟ್ ಈಗ ಪೇಂಟಿಂಗ್ ಅನ್ನ ಕಂಪ್ಲೀಟ್ ಮಾಡಿದ್ನ? ಹ್ಯಾಡ್ the artist, ಇಲ್ಲಿ ಹ್ಯಾಡ್ ಫಸ್ಟ್ ಬಂದಿದೆ ಅಲ್ವಾ, ಈ ಹ್ಯಾಡ್ ಅನ್ನ ಫಸ್ಟ್ ಹಾಕಿದೀವಿ, ಇಲ್ಲಿ ಬರೋದಿಲ್ಲ ಹ್ಯಾಡ್. ಈಗ ಹ್ಯಾಡ್ ಫಸ್ಟ್ ಗೆ ಬಂದಿದೆ. Had the artist completed the painting by the time the exhibition started? ಇದು ಕ್ವಶನ್ ಇದು. ಓಕೆ, ಸೊ ಸೆಂಟೆನ್ಸ್ ಫಸ್ಟ್ಗೆ ಯಾವಾಗ್ಲೂ ಏನಿರ್ಬೇಕು? ಕ್ಯಾಪಿಟಲ್ ಲೆಟರ್ ಇರಬೇಕು. ಓಕೆ, ಈಗ ನೆಕ್ಸ್ಟ್ ಸೆಂಟೆನ್ಸ್ ನೋಡ್ರಿ. ಎಕ್ಸಿಬಿಷನ್ ಸ್ಟಾರ್ಟ್ ಆಗೋ ಹೊತ್ತಿಗೆ ಆರ್ಟಿಸ್ಟ್ ತನ್ನ ಪೇಂಟಿಂಗ್ ಅನ್ನ ಕಂಪ್ಲೀಟ್ ಮಾಡಿರ್ಲಿಲ್ಲ. ಮೊದಲೇ ಸೆಂಟೆನ್ಸ್ ರೆಫರೆನ್ಸ್ ತಗೊಳ್ರಿ. ಹ್ಯಾಡ್ ಇದೆ ಅಲ್ಲ, ಇದಕ್ಕೆ ನಾಟ್ ಸೇರ್ಸೋದು ಆಸ್ it is ಹಂಗೆ ಕಾಪಿ ಪೇಸ್ಟ್ ಮಾಡ್ತಾ ಇದ್ದೇನೆ ನೋಡಿ ಇಲ್ಲಿ.
ಇದೇ ಸೆಂಟೆನ್ಸ್ ಅನ್ನ ತಗೊಳ್ತೀವಿ, ಅದನ್ನ ಆಸ್ it is ಹಾಕ್ತಾ ಇದೀವಿ, ಬಟ್ ಇಲ್ಲಿ ನಾಟ್ ಅನ್ನ ಸೇರಿಸ್ತೀವಿ. ಹ್ಯಾಡ್ ಜೊತೆಗೆ not, had plus not ಏನಾಗುತ್ತೆ? ಹ್ಯಾಡಂಟ್ ಆಗುತ್ತೆ ಅಷ್ಟೇ. The artist hadn't completed the painting by the time the exhibition started. ಇದನ್ನೇ ಕ್ವಶನ್ ಮಾಡ್ಬೇಕು ಅಂತಂದ್ರೆ ಹ್ಯಾಡಂಟ್ ಇದೆ ಅಲ್ಲ, ಅದನ್ನ ಫಸ್ಟ್ ಹಾಕೋದು ಅಷ್ಟೇ. ನೋಡಿ, ಇದೇ ಸೆಂಟೆನ್ಸ್ ಅನ್ನ ತಗೊಳ್ತಾ ಇದೀವಿ. ಸೊ ಇದು ನೆಗೆಟಿವ್ ಗೊತ್ತಲ್ವಾ, ಇದೇನಿದು ನೆಗೆಟಿವ್ ವಾಕ್ಯ. ಸೊ ಇದೇ ಸೆಂಟೆನ್ಸ್ ಅನ್ನ ತಗೊಂಡು ಇಲ್ಲಿ ನೋಡಿ, ಹ್ಯಾಡೆಂಟ್ ಇದೆ ಅಲ್ಲ, ಅದನ್ನು ಫಸ್ಟ್ ಹಾಕೋದು, ಆಗ ಕ್ವಶನ್ ಆಗ್ಬಿಡುತ್ತೆ ಅಷ್ಟೇ. ಹ್ಯಾಡೆಂಟ್ ಅನ್ನ ತೆಗೆದ್ವಿ, ಈಗ ಫಸ್ಟ್ ಹಾಕ್ತೀವಿ. Hadn't the artist completed the painting by the time the exhibition started? ಇಲ್ವಾ, ಕಂಪ್ಲೀಟ್ ಮಾಡಿರ್ಲಿಲ್ವಾ ಅನ್ನೋದಷ್ಟೇ. ಓಕೆ, ಯಾಕೆ ಆರ್ಟಿಸ್ಟ್ ತನ್ನ ಪೇಂಟಿಂಗ್ ಅನ್ನ ಕಂಪ್ಲೀಟ್ ಮಾಡಿರ್ಲಿಲ್ಲ ಎಕ್ಸಿಬಿಷನ್ ಸ್ಟಾರ್ಟ್ ಆಗೋತ್ತಿಗೆ, ಯಾಕೆ ಮಾಡಿರ್ಲಿಲ್ಲ ಅಂತ ಕೇಳ್ಬೇಕು ಅಂತಂದ್ರೆ ಇಲ್ಲಿಂದ ನೋಡಿ, ಈ ಕ್ವಶನ್ ಅನ್ನ ಕ್ವಶನ್ ಅನ್ನ ಆಸ್ it is ತಗೊಳ್ತೀವಿ, ವೈ ಅನ್ನ ಸೇರಿಸ್ತೀವಿ ಅಷ್ಟೇ. Why remaining as it is ಅದೇ ಬರುತ್ತೆ. Why had the artist completed, ಯಾಕೆ ಮಾಡಿದ್ದ, ಯಾಕೆ ಮಾಡಿದ್ದ, ಮಾಡಿರ್ಲಿಲ್ಲ ಅಂತಂದ್ರೆ ಯಾಕೆ ಮಾಡಿರ್ಲಿಲ್ಲ ಅಂತ ಹ್ಯಾಡೆಂಟ್ ಅನ್ನ ಬಳಸ್ತೀವಿ. ಯಾಕೆ ಮಾಡಿದ್ದ ಅಂತ ಕೇಳ್ತಾ ಇದ್ದೀನಿ ನಾನು. Why had the artist completed the painting by the time the exhibition started? Why hadn't the artist completed the painting by the time the exhibition started? ಆ ತರ ಹೇಳ್ಬೋದು. ಸೊ ಇದು ಡಬ್ಲ್ಯೂ ಎಚ್ ಇಂದ ಮಾಡಿರ್ತಕ್ಕಂಥ ಸೆಂಟೆನ್ಸ್. ಗುಡ್. ಅವರು ಆಲ್ಮೋಸ್ಟ್ ಎಲ್ಲರೂ ಟ್ರೈ ಮಾಡಿದ್ದೀರಾ. ಗುಡ್.
ಇವಾಗ ತಾನೇ ಇವಾಗ ಸೆಂಟೆನ್ಸ್ ಮಾಡಿದ್ರಲ್ಲ, the artist had completed the painting by the time.
That's all for today. ಈ ವಿಡಿಯೋ ನಿಮಗೆ ಅರ್ಥ ಆಗಿದ್ರೆ, ಈ ವಿಡಿಯೋ ನಿಮ್ಮ ಇಂಗ್ಲೀಷ್ ಕಲಿಕೆಗೆ ಉಪಯುಕ್ತ ಅಂತ ಅನಿಸಿದರೆ ದಯವಿಟ್ಟು ಲೈಕ್ ಮಾಡಿ, ಈ ಎರಡೂ ವಾಕ್ಯಗಳನ್ನು ಕಮೆಂಟ್ ಮಾಡಿ, ಜೊತೆಗೆ ಇಂಗ್ಲೀಷನ್ನು ಕಲೀಲೇಬೇಕು ಅಂತ ಇರ್ತಕ್ಕಂತಹ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you so much for watching and I wish you happy learning.